ಪಕ್ಷಗಳು ಹೇಳ್ತಾ ಇದ್ದಾರೆ ಜನರನ್ನ ಸೋಮಾರಿತನ ಮಾಡುವಂತ ಭಾಗ್ಯಗಳನ್ನ ಗೌರ್ಮೆಂಟ್ ಕೊಡ್ತಾ ಇದೆ, ಬಿಟ್ಟಿ ಸ್ಕೀಮ್ಗಳನ್ನ ಕೊಡ್ತಾ ಇದೆ ಅಂತ. ನೀವು ವಿಧವೆಯರ ಏನೊಂದು ದೇವದಾಸಿ ಮಹಿಳೆಯರು ಏನ್ ಕೇಳ್ತಾ ಇದ್ದೀರಾ, ನಮಗೆ ಮಾಸಿಕವಾಗಿ ವೇತನ ಬೇಕು ಅಂತ. ವಿರೋಧ ಪಕ್ಷಗಳು ಹೇಳುತ್ತೆ ಬಿಟ್ಟಿ ಭಾಗ್ಯಗಳು ಜನರನ್ನ ಸೋಂಬೇರಿ ಪಡಿಸುವಂತ ಯೋಜನೆಗಳನ್ನ ಜಾರಿಗೆ ತರ್ತಾರೆ ಅಂತ. ಇದಾಗುತ್ತಾ ಅಂತ? ಹೀಗಾಗಿ ದೇವದಾಸಿಯರಿಗೆ ಪ್ರತ್ಯೇಕವಾಗಿ ಸೌಲಭ್ಯಗಳನ್ನ ನೀಡಬೇಕು. ಈಗಾದಲ್ಲಿ ಮಾತ್ರ ನಾವು ಸಮಾಜದ ಮುಖ್ಯವಾಹಿನಿಯಲ್ಲಿ ಬಾಳಕ್ಕೆ ಸಾಧ್ಯ.
ಅಂದ್ವಿ ಸರ್, ನಾವ್ ಇವೆಲ್ಲ ಹೇಳಿದ್ವಿ, ಚಪ್ಪಲ್ ತಗೊಂಡ್ ಕೊಡ್ತೀವಿ ಕೂಡ ಅಂತ ಅಂದ್ವಿ. ಈ ಸತಿ ಬಂದ್ರೆ ಚಪ್ಪಲೇಟೆ ಹೊಡೆಯೋದು.
ಹೇಳ್ತಾರ ಓಟ್ ಹಾಕ್ರೆ ಅಂತಂದು ಮುಗಿದ್ ಬಳಿಕ ಅವ್ರ ಏನ್ ಲಾಸಂಗಿಲ್ಲ.
ನಮ್ದು ಯಾರು ಲಾಲ್ಸ
ಯಾರನ್ನ ಲಾಸದಿಲ್ಲ. ನಮ್ಮ ಜೀವನ ಏನ್ ಅನ್ನೋದು ಅವ್ರು ಅರ್ಥ
ಕೊಡ್ಬೇಕು. ನಮ್ಮ ಮಕ್ಕಳ ಮುಂದೆ ನಮ್ಗೆ.
ಮಾಸಿಕ ಸಹಾಯಧನ 5 ಲಕ್ಷ ರೂಪಾಯಿ ಹೆಚ್ಚಿಸಲೇಬೇಕು.
ಹೆಚ್ಚಿಸಲೇಬೇಕು, ಹೆಚ್ಚಿಸಲೇಬೇಕು.
ದೇವದಾಸಿ ಕುಟುಂಬಗಳಿಗೆ 5 ಲಕ್ಷ ರೂಪಾಯಿ ಪ್ರೋತ್ಸಾಹಧನ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ದೇವದಾಸಿ ಕುಟುಂಬಗಳಿಗೆ 5 ಲಕ್ಷ ರೂಪಾಯಿ ಪ್ರೋತ್ಸಾಹಧನ
ಹೆಚ್ಚಿಸಲೇಬೇಕು, ಹೆಚ್ಚಿಸಲೇಬೇಕು.
ಎಲ್ಲ ದೇವದಾಸಿ ಕುಟುಂಬಕ್ಕೆ ನಿವೇಶನ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಎಸ್, Karnataka ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘ ಹಾಗೂ ದೇವದಾಸಿ ಮಹಿಳೆಯರ ಮಕ್ಕಳ ಹೋರಾಟ ಸಮಿತಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೀತಾ ಇದೆ. ವೇತನ ಸೇರಿದಂತೆ ಹಲವು ಬೇಡಿಕೆಗಳನ್ನ ಇಟ್ಕೊಂಡು ನಮ್ಮ ಬೇಡಿಕೆ ಈಡೇರಿಸಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದಾರೆ. ಪದಾಧಿಕಾರಿಗಳನ್ನ ಮಾತಾಡ್ಸೋಣ, ಏನಿದು ಬೇಡಿಕೆ, ಏನಿದು ಹಕ್ಕೊತ್ತಾಯ, ಎಲ್ಲಿಂದ ಬಂದಿದ್ದಾರೆ ಅಂತ. ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು TV Renukamma, Karnataka ರಾಜ್ಯ ದೇವದಾಸಿ ಮಹಿಳಾ ವಿಮೋಚನಾ ಸಂಘ ದಾವಣಗೆರೆ ಜಿಲ್ಲಾ ಸಮಿತಿ ಮತ್ತು ರಾಜ್ಯ ಉಪಾಧ್ಯಕ್ಷರು. ನಾವು ಇವತ್ತೇನು 3 ದಿನಗಳ ಕಾಲ ಧರಣಿಯನ್ನು ಹಮ್ಮಿಕೊಂಡಿದ್ವಿ. ನಿರಂತರವಾಗಿ 20 ವರ್ಷದಿಂದ ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಆದರೆ ಸರ್ಕಾರಗಳು ಯಾವುದೋ ಸುಮ್ಮನೆ ಕಣ್ಣು ಒರೆಸೋ ಕೆಲಸ ಮಾಡಿ ತಿಂಗಳಿಗೆ ಮಾಸಾಸನ 1500 ರೂಪಾಯಿ ಕೊಡ್ತದೆ. ಇವತ್ತು ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಮುಖ್ಯವಾಗಿ ನಮಗೆ ಬೇಕಾಗಿರೋದು. ಆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಬೆಲೆ ಏರಿಕೆ 350ರಿಂದ 400 ರೂಪಾಯಿ ಆಗಿದೆ. ಹಾಗಿರುವಾಗೆ ಸಿಲಿಂಡ್ರ್ ಬೆಲೆ ಏರಿದೆ. ಸಾಕಷ್ಟು ದಿನಸಿ ನಮಗೆ ದಿನನಿತ್ಯ ಬೇಕಾದಂಥ ಸಾಮಾನುಗಳು ಅವು ಸಹ ಬೆಲೆ ಏರಿಕೆ ಆಗಿದೆ. ಹಂಗಿರುವಾಗ 1500 ರೂಪಾಯಿ ನಿಮಗೆ ಮಾಸಾಸನ ಆಗಲ್ಲ. ನೀವು ತಿಂಗಳಿಗೆ ದೇವದಾಸಿ ಕುಟುಂಬ, ಎಲ್ಲ ಕುಟುಂಬದಲ್ಲಿ ಗಂಡ ಹೆಂಡತಿ ಇರ್ತಾರೆ. ನಮ್ಮ ಕುಟುಂಬದಲ್ಲಿ ದೇವದಾಸಿ ಮಹಿಳೆ ಒಬ್ಬಳೆ, ಇಡೀ ಕುಟುಂಬ ಜವಾಬ್ದಾರಿ ಅವಳು ಹೊತ್ತಿರ್ತಾಳೆ. ಹಾಗಾಗಿ ಆ ಮಹಿಳೆಗೆ 5000 ರೂಪಾಯಿ ನಮಗೆ ಏನು ಮಾಸಾಸನ ಕೊಡಬೇಕಂತೇಳಿ ಈ ಸಂದರ್ಭ ಒತ್ತಾಯ ಮಾಡ್ತಿದ್ವಿ.
ಇಡೀ Karnataka ರಾಜ್ಯದಲ್ಲಿ ಎಷ್ಟು ಜನ ದೇವದಾಸಿಯರು ಇದ್ದಾರೆ ಅಂತ?
ನಾವು Karnataka ರಾಜ್ಯ ದೇವದಾಸಿ ಮಹಿಳಾ ವಿಮೋಚನಾ ಸಂಘದ ಸರ್ವೆ ಪ್ರಕಾರ 1 ಲಕ್ಷ ದೇವದಾಸಿ ಕುಟುಂಬಗಳಿದ್ದಾರೆ. ಆದರೆ ಸರ್ಕಾರ 2000.
1994-93ರಲ್ಲಿ ಒಂದು ಸರ್ವೆ ಮಾಡಿತ್ತು, ಅವಾಗ 25,000 ಜನನ. ನೆಕ್ಸ್ಟ್ ಮತ್ತೆ ನಮ್ಮ ಸಂಘಟನೆ ಹೋರಾಟದ ಫಲವಾಗಿಯೇ ಮತ್ತೆ ಒತ್ತಾಯ ಮಾಡಿದ ಮೇಲೆ 2007-8ನೇ ಸಾಲಿನಾಗ ಸರ್ವೆ ಮಾಡಿದಾಗೆ ಮತ್ತೆ 26,000. ಅಂದರೆ ಟೋಟಲಿ ಇವತ್ತು ಸರ್ಕಾರ ಐಡೆಂಟಿಫೈ ಮಾಡಿರೋದು ಏನಂತ ಹೇಳಿದರೆ 46,660 ಜನನ ಮಾತ್ರ ಗುರುತು ಮಾಡಿದೆ. ಆದರೆ ಸುಮಾರು ಇನ್ನೂ 35ರಿಂದ 40,000 ಜನ ದೇವದಾಸಿ ಮಹಿಳೆಯರು ಇದ್ದಾರೆ. ಹಾಗಾಗಿ ಆ ಸರ್ವೆಯಿಂದ ಹೊರಗುಳಿದಂಥ ದೇವದಾಸಿ ಮಹಿಳೆಯರು ಯಾವುದೇ ರೀತಿ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಹಾಗಾಗಿ ಅವ್ರನ್ನ ತಕ್ಷಣಕ್ಕೆ ಸೇರ್ಪಡೆ ಮಾಡ್ಬೇಕಂತೇಳಿ ಈ ಸಂದರ್ಭ ಒತ್ತಾಯ ಮಾಡ್ತಾ ಇದೀವಿ ಬಂದು.
ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ಬಂದಿದೆ. ಇದಲ್ಲದೆ ಅನೇಕ ಭಾಗ್ಯಗಳು ಜಾರಿಗೆ ತಂದಿದ್ದೀವಿ ಅಂತ ಸರ್ಕಾರ ಹೇಳುತ್ತೆ. ಈ ನಡುವೆ ನೀವು ಒಂದಿಷ್ಟು ಬೇಡಿಕೆಗಳನ್ನ ಕೇಳ್ತಾ ಇದ್ದೀರಾ, ಮಾಸಿಕ ವೇತನ ಬೇಕು ಅಂತೇಳಿ. ಇದು ಈಡೇರುತ್ತಾ ಅಂತ ಈಗಾಗಲೇ ಪ್ರತಿಪಕ್ಷಗಳು ಹೇಳ್ತಾ ಇದ್ದಾರೆ. ಜನರನ್ನ ಸೋಮಾರಿತನ ಮಾಡುವಂಥ ಭಾಗ್ಯಗಳನ್ನ ಗೌರ್ಮೆಂಟ್ ಕೊಡ್ತಾ ಇದೆ, ಬಿಟ್ಟಿ ಸ್ಕೀಮ್ಗಳನ್ನ ಕೊಡ್ತಾ ಇದೆ ಅಂತ. ನೀವು ವಿಧವೆಯರ ಏನೊಂದು ದೇವದಾಸಿ ಮಹಿಳೆಯರು ಏನು ಕೇಳ್ತಾ ಇದ್ದೀರಾ, ನಮಗೆ ಮಾಸಿಕವಾಗಿ ವೇತನ ಬೇಕು ಅಂತ. ವಿರೋಧ ಪಕ್ಷಗಳು ಹೇಳುತ್ತೆ ಬಿಟ್ಟಿ ಭಾಗ್ಯಗಳು ಜನರನ್ನ ಸೋಂಬೇರಿ ಪಡಿಸುವಂಥ ಯೋಜನೆಗಳನ್ನ ಜಾರಿಗೆ ತರ್ತಾರೆ ಅಂತ. ಇದಾಗುತ್ತಾ ಅಂತ?
ಅದು ಬಿಟ್ಟು ಯೋಜನೆ ಎಲ್ಲ ಯಾರ ಜೋಬಿನಿಂದ ಕೊಡಂಗಿಲ್ಲ, ಯಾವ ಅಧಿಕಾರಿಗಳು ಮತ್ತು ಸಚಿವರುಗಳು ಮುಖ್ಯಮಂತ್ರಿ ಯಾರ ಕೈಲಿಂದ ಕೊಡಲ್ಲ. ಜನರಣ ಜನರಿಗೆ ಕೊಡ್ತಾ ಇದ್ದಾರೆ. ಆದರೆ ಜನರು ತೆರಿಗೆ ಕಟ್ತಾ ಇದ್ದಾರೆ, GST ಕಟ್ತಾ ಇದ್ದಾರೆ. ನಾವು ಒಂದು ಕಡ್ಡಿಪಟ್ಟಣ ತಗೊಂಡ್ರೆ ನಮಗೆ ಇನ್ಕಮ್ ಕಟ್ತಾ ಇದೀವಿ ನಾವು. ಹಂಗಿರುವಾಗೆ ಅದು ಯಾರ ದುಡ್ಡು ಅಪ್ಪನ ಆಸ್ತಿ ಅಲ್ಲ, ಜನರ ರೊಕ್ಕ ಜನರಿಗೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಬೇಡಿಕೆ ಈಡೇರ್ಬೇಕು. ಅದು ತಾತ್ಕಾಲಿಕ, ಅವರು ಓಟಿಗಾಗಿನೇ ನಾಟಕೀಯ ಅದು ಎಲ್ಲ ಕೊಡ್ತಾ ಇರೋದು. ನಾವು ಅದನ್ನು ಒಪ್ತಾ ಇಲ್ಲ. ಆದರೆ ಸಿಗೋವರೆಗೂ ಸಿಗ್ತಾ ಇರ್ತದೆ, ಅದು ಎಷ್ಟು ದಿನ ಕೊಡ್ತಾರೋ ಗೊತ್ತಿಲ್ಲ. ಈಗೇನೋ ಗೃಹಲಕ್ಷ್ಮಿ ಅಂತ ಕೊಟ್ಟಿದ್ದಾರೆ, ಅದನ್ನು 3 ತಿಂಗಳು ಕೊಟ್ಟರು ಮತ್ತೆ ಈಗ ನಿಂತು ಬಿಟ್ಟಿದೆ. ಆಮೇಲೆ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ MP election ಇದೆ, ಆ ಒಂದು ನಾಟಕೀಯವಾಗಿ ಆಡುವಂಥ ಸರ್ಕಾರಗಳು. ನಾವು ಕೇಳ್ತಾ ಇದ್ದೀವಿ, ದೇವದಾಸಿ ಮಹಿಳೆಯರು ನಿರಂತರವಾಗಿ ದಲಿತ ಕುಟುಂಬಗಳು ಇವತ್ತು ಯಾವ ಪರಿಸ್ಥಿತಿಯಲ್ಲಿದ್ದಾರೆ, ಹಾಗಾಗಿ ನಿರಂತರವಾಗಿ ನಮ್ಮ ಬೇಡಿಕೆಗಳೇನು ಕೇಳ್ತಿದ್ದ ಅವನ್ನೇ ಜಾರಿ ಮಾಡ್ಬೇಕಂತ ಈ ಸಂದರ್ಭ ಒತ್ತಾಯ ಮಾಡ್ತಾ ಇದೀವಿ ಬಂದು.
ಎಷ್ಟು ದಿನ ಹೋರಾಟ ಮಾಡ್ತೀರಾ? ಇವತ್ತು ಒಂದೇ ದಿನನಾ ಅಥವಾ ಎಷ್ಟು ದಿನ ನಡೆಯುತ್ತೆ?
ಇಲ್ಲ, ನಾವು 28ರಿಂದ 30ರವರೆಗೆ 3 ದಿನಗಳ ಕಾಲ ನಾವು ಧರಣಿಯನ್ನು ಇಂಥ ಚಳಿಯೊಳಗೆ ನಾವು ಯಾವುದಕ್ಕೆ ಅಂಜದನ್ನೇ ಇಲ್ಲೇ ಧರಣಿಯನ್ನು ಮಾಡ್ತಾ ಇದ್ದೇವೆ ನಿರಂತರವಾಗಿ. ನಾಳೆ ಮತ್ತೆ ಬೇರೆ ಬೇರೆ ಜಿಲ್ಲೆಯಿಂದನೂ ಬರ್ತಾ ಇದ್ದಾರೆ, ನಾಡಿದ್ದೂ ಬರ್ತಾ ಇದ್ದಾರೆ.
ರಾಜ್ಯದ ಎಲ್ಲ ಜಿಲ್ಲೆಗಳಿಂದನೂ ಬಂದಿದ್ದಾರಾ? ಯಾವ್ಯಾವ ಜಿಲ್ಲೆಯಿಂದ ಬಂದಿದ್ದಾರೆ?
ಈಗ ಕೊಪ್ಪಳ ಜಿಲ್ಲೆಯಿಂದ ಬಂದಿದ್ದಾರೆ, ರಾಯಚೂರು ಜಿಲ್ಲೆ, ದಾವಣಗೆರೆ ಮತ್ತು ಏನು ಬಳ್ಳಾರಿ ಜಿಲ್ಲೆ, ವಿಜಯನಗರ ಮತ್ತು ಯಾದಗಿರಿ ಮತ್ತು ಬಿಜಾಪುರ, ಗುಲ್ಬರ್ಗ, ಇದು ಎಂಥದ್ದು ರಾಯಚೂರು, ಸುಮಾರು 10-12 ಜಿಲ್ಲೆಯಿಂದ ಬಂದಿದೆ. ಸರ್ಕಾರ ಗುರುತು ಮಾಡಿದೆ 10 ಜಿಲ್ಲೆ, ಅದರೊಳಗೆ 4 ಸೇರ್ಪಡೆ ಆಗಿದೆ. 2 ಜಿಲ್ಲೆ ಮಾತ್ರ ಅವ್ರು ಬಂದಿಲ್ಲ, ಸ್ವಲ್ಪ ಕಡಿಮೆ ಸಂಖ್ಯೆ ಇದೆ, ಶಿವಮೊಗ್ಗ ಮತ್ತು ಬೇರೆ ಇನ್ನೊಂದು ಜಿಲ್ಲೆ ಚಿತ್ರದುರ್ಗ.
ಎಸ್, ಇದು ಪದಾಧಿಕಾರಿಗಳ ಮಾತುಗಳು. ಇವ್ರು ಹೇಳ್ತಾ ಇದ್ದಾರೆ, ಯಾವುದೇ ಒಂದು ಯೋಜನೆಗಳು ಜನರಿಗೆ ತಲುಪಿಸೋ ನಿಟ್ಟಿನಲ್ಲಿ ಸರ್ಕಾರಗಳು ಘೋಷಣೆ ಮಾಡಿದ್ರೆ ಅದು ಬಿಟ್ಟಿ ಭಾಗ್ಯಗಳಾಗಲ್ಲ. ಯಾವುದೇ ರಾಜಕಾರಣಿಗಳು, ಯಾವುದೇ ಮಂತ್ರಿಗಳು ತಮ್ಮ ಜೇಬಿನಿಂದ ಹಣವನ್ನು ಕೊಡ್ತಾ ಇಲ್ಲ. ಜನರ ತೆರಿಗೆ ಹಣ, ಸರ್ಕಾರದಲ್ಲಿರುವಂಥ ಹಣವನ್ನು ವಿಧವೆ ಏನು ಒಂದು ಈ ಒಂದು ದೇವದಾಸಿಯರಿಗೆ ನೀಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಇದು ಯಾವುದೇ ರೀತಿಯ ಬಿಟ್ಟಿ ಭಾಗ್ಯ ಅನ್ಸ್ಕೊಳ್ಳಲ್ಲ.
ನಮ್ಮ ದುಡ್ಡನ್ನು ನಮಗೆ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ. ನಾವು ವಂಚಿತರಾಗಿದ್ದೀವಿ ಸಮಾಜದಲ್ಲಿ, ನಮಗೆ ಈ ಹಣವನ್ನು ಕೊಡಿ ಅಂತಿದ್ದೀವಿ. ಆದರೆ ಇದರಲ್ಲಿ ರಾಜಕೀಯವನ್ನು ಮಾಡಿ ಇದು ಬಿಟ್ಟಿ ಭಾಗ್ಯ, ಇದು ಜನರನ್ನು ಸೋಮಾರಿತನ ಮಾಡುವಂಥ ಭಾಗ್ಯ, ಈ ರೀತಿಯ ಆರೋಪಗಳು, ಈ ರೀತಿಯ ವಾದ ವಿವಾದಗಳಿಗೆ ಸರ್ಕಾರ ಮನ್ನಣೆ ಮಾಡದೆ ನಾವು ಏನು ದೇವದಾಸಿಯರಿದ್ದೀವಿ ರಾಜ್ಯಾದ್ಯಂತ ಏನು ಒಂದು ಲಿಸ್ಟಲ್ಲಿದ್ದೀವಿ, ಲಿಸ್ಟ್ ಮಾಡಿದ್ದೀವಿ, ಆ ಲಿಸ್ಟಿನ ಪ್ರಕಾರ ನಮಗೆ ಮಾಸಿಕ ವೇತನ ಸೇರಿ ಹಲವು ಬೇಡಿಕೆಗಳನ್ನ ಈಡೇರಿಸಬೇಕು, ಇಲ್ಲದಿದ್ದರೆ ನಾವು ಹೋರಾಟ ಮಾಡ್ತೀವಿ ಅಂತ ಪದಾಧಿಕಾರಿಗಳು ಹೇಳಿದ್ದಾರೆ. ಇನ್ನು ಸಾಕಷ್ಟು ಕಡೆಯಿಂದ ಬಂದಿದ್ದಾರೆ. ಬೆಳಿಗ್ಗೆಯಿಂದ ಚಳಿಯನ್ನು ಲೆಕ್ಕಿಸದೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಕುಂತಿದ್ದಾರೆ. ಮಾತಾಡ್ಸೋಣ, ಯಾರ್ಯಾರು ಎಲ್ಲೆಲ್ಲಿಂದೆಲ್ಲ ಬಂದಿದ್ದಾರೆ, ಏನು ಸಮಸ್ಯೆ ಅಂತ. ಅಮ್ಮ, ತಮ್ಮ ಹೆಸರು?
ಹನುಮಂಬಿ.
ಏನು ಸಮಸ್ಯೆ ನಿಮ್ದು, ಎಲ್ಲಿಂದ ಬಂದಿದ್ದೀರಾ?
ನಾವು ದೂರದಿಂದ ಬಂದೀವಿ.
ಏನು ಸಮಸ್ಯೆ? ಏನು
ಸಮಸ್ಯೆ? ಏನು ಏನು ಒಂದು ಸರಿ ಪಗಾರ ಹಾಕೋದಿಲ್ಲ, ಒಂದು ಜತ ಮನೆ ಬರೋದಿಲ್ಲ, ಒಂದು ಏನಿಲ್ಲ, ದುಡಿಬೇಕು ತಿನ್ಬೇಕು.
ಏನು ಕೆಲಸ ಮಾಡ್ತೀರಾ ನೀವು? ಏನು ಕೆಲಸ ಏನು ಮಾಡೋದು?
ಹೊಲ್ದಾಗ ಹೊಲ ಮನೆ ಜಾಗದ ಒಕ್ಕಲ್ತನ, ಕೂಲಿ ಕೆಲಸ, ಕೂಲಿ ಕೆಲಸನ ಮಾಡ್ತೀವಿ.
ಕೂಲಿ ಕೆಲಸ,
ಮತ್ತೆ ಕೂಲಿ ಕೆಲಸ ಹೊಲ್ದಾಗ ಏನಿಲ್ಲ, ಹೊಲ ಇಲ್ಲ.
ಆದಾಯ ಇಲ್ಲ,
ಈಗಾಗಲೇ ಗೃಹಲಕ್ಷ್ಮಿ ಅಂತೇಳಿ 2000 ರೂಪಾಯಿ ಕೊಡ್ತೀವಿ ಅಂತ ಗೌರ್ಮೆಂಟ್ ಹೇಳುತ್ತೆ. ಕರೆಂಟ್ ಭಾಗ್ಯ ಕೊಟ್ಟವ್ರೆ, ಬಸ್ಸು ಉಚಿತ ಪ್ರಯಾಣ ಕೊಟ್ಟವ್ರೆ, ಎಲ್ಲ ಸಲ್ತಾ ಇದೆಯಾ, ಬರ್ತಾ ಇದೆಯಾ ನಿಮಗೆ ಅಂತ?
ಏನಿಲ್ಲ ಸರ್, ನಮಗೆ ಏನು ಬರಕಲ್ಲ, ಸಂಬಳ ಇಲ್ಲ, ಸೇರ್ಪಡೆ ಆಗಿಲ್ಲ, ನಮ್ಗೆ ಏನು ಬರಕಲ್ಲ. ನಾವು ಅದಕ್ಕೆ ಸಾಲ ಸಂಬಂಧ ಮಾಡಿ ಅಲ್ಲೆಲ್ಲಿದ್ದ ಇಲ್ಲಿಗೆ ಬಂದೀವಿ. ನಮಗೆ ಸಂಬಳ ಇಲ್ಲ, ಸೇರ್ಪಡೆ ಇಲ್ಲ. ನಮ್ಮ ಮಕ್ಕಳು ಸಾಲಿಗೆ ಹೋಗಕ್ಕೆ ಅಳ್ತದಾರ. ಸಾರ್ನವ್ರು ನಿಮ್ಮ ಅಪ್ಪನ ಹೆಸರು ಏನಂದ್ರೆ ಅಳ್ತದಾರ. ನಾವ್ ಏನಂತ ಹೇಳೋಣ, ಸರ್ಟಿಫಿಕೇಟ್ ತಗೊಂಬರ್ರಿ ಅಂತಾರೆ, ನಮಗೆ ಸರ್ಟಿಫಿಕೇಟ್ ಕೂಡ ಆಗಿಲ್ಲ. ನಾವೇನು
ಇದೆಲ್ಲ ಹೇಳಿದ್ದೀರಾ ನಿಮ್ಮ MLAಗಳಿಗೆ ಅಥವಾ?
ಎಲ್ಲರಿಗೂ ಕೊಟ್ಟಿವಿ, ಎಲ್ಲರಿಗೂ ಹೇಳಿವಿ. ಏನ್ ನಮ್ಗೆ ಕಿವಾಗ ಹಾಕಿವಳ ರಸಲಿ. ಇವಾಗ ಎಲ್ಲ ನಾವು ಸಾಲಿ ಮಕ್ಕಳು ಡಿಗ್ರಿ ಓದ್ತದ ನನ್ನ ಮಗ, ಅದು ಸರ್ಟಿಫಿಕೇಟ್ ತಗೊಂಬರ ಅಂತಾರ. ನಮ್ಗಿಲ್ಲ, ಅವು ಇಲ್ಲ. ನಾವ್ ಏನ್ ಮಾಡೋಣ ಇವಾಗ? ಅದಕ್ಕೆ
ಇಲ್ಲಿ ಬಂದಾರ ಸರ್, ನಮಗೆ ಮದುವೆ ವಯಸ್ಸಿಗೆ ಬಂದಾರ ಮಕ್ಕಳು. ಸರ್ಟಿಫಿಕೇಟ್ ತಗೊಂಬರ್ರಿ, ನಾವು ಸಾಲಿ ಸೇರಿಸಿ ಅಂತ ಅಂತಾರೆ. ನಮಗೆ ಸರ್ಟಿಫಿಕೇಟ್ ಕೂಡ ಮಾಡಿ ಕೊಟ್ಟಿಲ್ಲ. ಎಲ್ಲಿ ನಾವು ಯಾರನ್ನ ಕೇಳಬೇಕು? ಎಲ್ಲ ಸರ್ಕಾರಕ್ಕೆ ಕೇಳಿ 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 ಸಾಕು ಮಾಡ್ಕೊಂಡಿವಿ ಸರ್. ಇವಾಗ ಹೋರಾಟಕ್ಕೆ ಬಂದಿವಿ.
ಏನ್ ಕೆಲಸ ಮಾಡ್ತೀರಾ ಜೀವನಕ್ಕೆ? ಹೊಟ್ಟೆ
ಕೂಲಿಯರ್ ಕೆಲಸ ಮಾಡ್ತಾ ಇದೀವಿ. ಸಾಲ ಸಂಬಂಧ ಮಾಡಿ ಇಲ್ಲಿಗೆ ಬಂದೀವಿ ನಾವು.
ಸರ್ಕಾರಿ ಸೌಲಭ್ಯ ಅಂತ ಏನು ಪಡಿತಾ
ಏನೂ ಇಲ್ಲ ಸರ್, ಏನೂ ಇಲ್ಲ. ನಮ್ಗೆ ಏನಿಲ್ದಕ್ಕೆ ನಾವು ಇಲ್ಲಿಗೆ ಬಂದೀವಿ.
ಈಗ ಎಲೆಕ್ಷನ್ ಟೈಮಲ್ಲಿ ಮನೆ ಹತ್ರ ಬಂದಿದ್ರಲ್ಲ ಓಟ್ ಕೇಳಕ್ಕೆ, ಇದೆಲ್ಲ ಹೇಳಿದ್ರ?
ಎಲ್ಲ ಹೇಳಿ ಸರ್, ಆತವ ಬರ್ತಾವ ಬರ್ತಾವ ಬರ್ತಾವ, ಇಲ್ಲಿ ಮುದೇರಾಗಕ್ ಬಂದಿವಿ.
ಈಗ ನೆಕ್ಸ್ಟ್ MP election ಬರ್ತೈತೆ, ಮನೆ ಹತ್ರ ಓಟಕ್ಕೆ ಬರ್ತಾರೆ, ಅವಾಗ ಏನ್ ಹೇಳ್ತೀರಾ?
ಅಂದೀವಿ ಸರ್, ನಾವು ಇದೆಲ್ಲ ಹೇಳಿದ್ವಿ, ಚಪ್ಪಲ್ ತಗೊಂಡ್ಬಿಡ್ತೀವಿ ಕೂಡ ಅಂತ ಅಂದಿವಿ. ಈ ಸತ್ರ ಬಂದ್ರೆ ಚಪ್ಪಲೇಟೆ ಹೊಡೆಯೋದು.
ಕೇಳ್ತಾರ ಓಟ್ ಹಾಕ್ರೆ ಅಂತಂದು ಮುಗಿದ್ ಬಳಕ ಅವ್ರ ಏನ್ ಲಾಲ್ಸಂಗಿಲ್ಲ,
ನಮ್ದು ಯಾರು ಲಾಲ್ಸಲ್ಲ,
ಯಾರನ್ನ ಲಾಲ್ಸೋದಿಲ್ಲ. ನಮ್ ಜೀವನ ಏನ್ ಅನ್ನೋದು ಅವ್ರು ಅರ್ಥ
ಕೊಡ್ಬೇಕು. ನಮ್ಮ ಮಕ್ಕಳ ಭವಿಷ್ಯಕ್ಕೆ ಮುಂದೆ ನಮಗೆ ಒಳ್ಳೇದಿರುತ್ತೆ.
ಈಗ ಎಷ್ಟು ದಿನ ಇಲ್ಲಿ ಪ್ರತಿಭಟನೆ ಮಾಡ್ತೀರಾ?
ನಾವ್ ಇದೇ ಮುಗಿಯತಕ್ಕದ ಇಷ್ಟೇ ನಮ್ದು.
ನಮ್ದು ಪೂರ್ತಿ ನಮ್ಮದ್ ಬರತನ ನಾವ್ ಇಷ್ಟೇ ಮಾಡೋದು ಹೋರಾಟ.
ನಮಗೆ
ಎಲ್ಲ ಹಿಂಗೆ ಬಂದು ಹೋತೀವ್ರಿ ನಾವು.
ಈಗ ನೋಡಿ ಸರ್, ನಾವು ಚಿಕ್ಕ ವಯಸ್ಸಲ್ಲೇ ನಮ್ಮ ದೇವದಾಸಿ ಮಾಡಿಬಿಟ್ರ ನಾವು ಏನು ಮಾಡೋಕ್ಕಾಗಲ್ಲ.
ಹಾಂ.
ಅಂಥ ಟೈಮ್ನಲ್ಲಿ ಈಗ ನಮ್ಮ ಮಕ್ಕಳು ನಮ್ಮ ಥರ ಆಗ್ಬಾರ್ದಂತ ನಾವು ಸ್ಕೂಲಿಗೆ ಕಳಿಸ್ತಾ ಇದೀವಿ. ಈಗ ಮಕ್ಕಳು ಡಿಗ್ರಿ ಹೋಗ್ತಿದ್ದಾರೆ, ಅವ್ರಿಗೆ ಕೇಳ್ತಿದ್ದಾರೆ ಸ್ಕೂಲಲ್ಲಿ ನಿಮ್ಮದು ದೇವದಾಸಿಯರ್ದು ಸರ್ಟಿಫಿಕೇಟ್ ಕೊಡ್ರಿ ಅಂತಿದ್ದಾರೆ. ಆದರೆ ನಾವು ಇನ್ನೂ ಸೇರ್ಪಡೆ ಆಗಿಲ್ಲ, ನಮ್ಮನ್ನ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅವರು. ಈಗ ನಮ್ಮ ಮಕ್ಳಿಗೆ ಅವರು ಸರ್ಟಿಫಿಕೇಟ್ ಕೊಡಲಿಲ್ಲ ಅಂದ್ರೆ ಇನ್ನ ನಾವು ಸ್ಕೂಲಿಗೆ ಸೇರ್ಸ್ಕೊಳಲ್ಲ ಅಂತ ಹೇಳ್ತಿದ್ದಾರೆ. ನಾವು ಹೆಂಗೆ ಮಾಡ್ಬೇಕು ಸರ್? ಮತ್ತೆ ಮಕ್ಕಳು ಓದ್ಬೇಕಾ ಬೇಡ?
ಎಲ್ಲ ಗಮನಕ್ಕೆ ತಂದಿದ್ರ ಯಾರಿಗಾದ್ರು?
ನಾವೆಲ್ಲ ಹೇಳ್ತೀವಿ ಸರ್, ನಮ್ದು ಎಷ್ಟೇ ಕೇಳ್ತಾರೆ ಬಿಟ್ಬಿಡ್ತಾರೆ ಕೈ. ಅವಾಗಿನ ಪೂರ್ತಿ ಮಾತ್ರ ಆಯ್ತಮ್ಮ ಮಾಡ್ತೀವಮ್ಮ ಅಂತಾರೆ, ಆಮೇಲೆ ಮಾಡೋದೇ ಇಲ್ಲ ಸರ್. ನಮ್ದು ಏನು
ನೀವೆಲ್ಲಿಂದ ಬಂದಿದ್ದೀರ ಅಜ್ಜಿ?
ನಾವು ಸೀತ್ನೂರವ್ರು ಇದ್ದೀವಿ ರೀ. ನಾವು ಕೂಲಿ ಕೆಲಸ ಮಾಡಿ ಉಣ್ತೇವ್ರಿ. ಈಗ ಮನ್ಯಾಲಾಗ್ಯಾರ ಕಾಲೇ ಹಿಡ್ದವ್ರಿ, ಏನು ಮಾಡಲ್ಲ ನೋಡ್ರಿ, ಮನ್ಯಾಗೆ ಏಟೇ ಕೂಡದ್ರಿ.
ಈಗ ಗೃಹಲಕ್ಷ್ಮಿ ಅಂತ 2000
ಇಲ್ರಿ, ನಮಗ್ ಬಂದಿಲ್ರಿ ಅವು.
ಬಂದ್ರೆ ಬರ್ತದೆ ಸರ್, ಬರ್ಲಿದ್ರೆ ಇಲ್ಲ.
ನಾವು ಹಾಕಿಲ್ರಿ ಅವು ಬಂದಿಲ್ಲ.
ಬಂದ್ರೆ ಬರುತ್ತೆ, ಇಲ್ಲದ್ರೆ ಇಲ್ಲ.
ಏನ್ ಕೇಳ್ತೀರಾ ಈಗ? ಏನಾಗ್ಬೇಕು ಪ್ರಮುಖ?
ನಮಗೆ ಪ್ರಮುಖ ಅಂದ್ರೆ ಈಗ ನಮಗೆ ದೇವದಾಸರಿ ಪಟ್ಟೆಯಲ್ಲಿ ಸೇರ್ಬೇಕು. ಆಮೇಲೆ ಸಾಸನ 5,000 ರೂಪಾಯಿ ಕೊಡ್ಲೇಬೇಕು ಅವರು. ಆಮೇಲೆ ನಮಗೆ ದುಡಿಯೋಕ್ಕೆ 5 ಎಕರೆ ಹೊಲ ಕೊಡ್ಲೇಬೇಕು. ನಾವು ಇಷ್ಟು ಕೇಳ್ತಿದೀವಿ, ಆದ್ರೂ ಅವ್ರು ಏನು ನಮಗೆ ಕೊಡ್ತಾ ಇಲ್ಲ. ಈಗ ಅವ್ರು ಬರೋವರೆಗೂ
ನಮ್ಮ ಕೈಲಿ ಕೂಲಿನಾಲಿ ಮಾಡೋದು ಆಗೋದಿಲ್ರಿ, ನಮ್ಗೇನು ಕೊಟ್ಟಿಲ್ಲ, ಬರಲೇಬೇಕು.
ಪೆನ್ಷನ್ ಬೇಕ್ರಿ 5,000 ನಮಗೆ ರೊಕ್ಕ ಬೇಕು.
ನಮಗೆ ಸಂಬಳಗೂ ಬರ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಿದೆ ಜೀವನ ಮಾಡಲು.
ಹಾಂ.
ಎಸ್, ಇದು ಫ್ರೀಡಮ್ ಪಾರ್ಕ್ನಲ್ಲಿ ಕುಳಿತಿರುವಂತಹ ದೇವದಾಸಿಯರ ಮಾತುಗಳು. ಎಲ್ಲರ ಒತ್ತಾಯ ಒಂದೇ ಆಗಿದೆ, ನಾವು ಸರ್ಕಾರದ ಸೌಲಭ್ಯದಿಂದ ವಂಚಿತರಾಗಿದ್ದೀವಿ. ಸರ್ಕಾರ ಆಳುವ ಸರ್ಕಾರಗಳು ಬರೀ ಘೋಷಣೆ ಮಾಡ್ತಾ ಇದೆ, ಆದರೆ ಯಾವುದೇ ಯೋಜನೆಗಳು ನಮಗೆ ತಲುಪ್ತಾ ಇಲ್ಲ. ಗೃಹಲಕ್ಷ್ಮಿ ಆಗ್ಬೋದು, ಬೇರೆ ಇತರೆ ಯೋಜನೆಗಳಾಗ್ಬೋದು. ಹೀಗಾಗಿ ದೇವದಾಸಿಯರಿಗೆ ಪ್ರತ್ಯೇಕವಾಗಿ ಸೌಲಭ್ಯಗಳನ್ನ ನೀಡಬೇಕು. ಹೀಗಾದಲ್ಲಿ ಮಾತ್ರ ನಾವು ಸಮಾಜದ ಮುಖ್ಯವಾಹಿನಿಯಲ್ಲಿ ಬಾಳಕ್ಕೆ ಸಾಧ್ಯ, ಇಲ್ಲದಿದ್ದರೆ ನಮ್ಮ ಜೀವನ ಕಷ್ಟಕರವಾಗುತ್ತೆ. ಹೀಗಾಗಿ ನಾವು ದೂರದ ಊರುಗಳಿಂದ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಬಂದು ಈ ಪ್ರತಿಭಟನೆ ಮಾಡ್ತಾ ಇದ್ವಿ. ಸರ್ಕಾರ ಇನ್ನಾದರೂ ಎಚ್ಚೆತ್ಕೊಂಡು ನಮ್ಮ ಸಮಸ್ಯೆಗಳನ್ನು ಈಡೇರಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ನಮ್ಮ ಬದುಕು ಮೂರ ಬಟ್ಟೆ ಆಗುತ್ತೆ. ಇಂತಹ ಒಂದು ಸನ್ನಿವೇಶಕ್ಕೆ ಸರ್ಕಾರ ಕಾರಣವಾಗಬಾರ್ದು ಅಂತೇಳಿ ತಮ್ಮ ಆಕ್ರೋಶದ ಜೊತೆ ತಮ್ಮ ಆತಂಕಗಳನ್ನ ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಸುಬ್ಬು ಜೊತೆ ಮಹಿಮಾ ಮಾದರಾಜ್, asthra TV, Bengaluru.
ಮಾಸಿಕ ಸಹಾಯಧನ 5 ಲಕ್ಷ ರೂಪಾಯಿ ಹೆಚ್ಚಿಸಲೇಬೇಕು.
ಹೆಚ್ಚಿಸಲೇಬೇಕು, ಹೆಚ್ಚಿಸಲೇಬೇಕು.
ದೇವದಾಸಿ ಕುಟುಂಬಗಳಿಗೆ 5 ಲಕ್ಷ ರೂಪಾಯಿ ಪ್ರೋತ್ಸಾಹಧನ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ದೇವದಾಸಿ ಕುಟುಂಬಗಳಿಗೆ 5 ಲಕ್ಷ ರೂಪಾಯಿ ಮಾಸಾಶನ ಹೆಚ್ಚಿಸಲೇಬೇಕು.
ಆಡಿಯೋ ಗೊತ್ತಾಯ್ತೇನಾ?
ಹೆಚ್ಚಿಸಲೇಬೇಕು, ಹೆಚ್ಚಿಸಲೇಬೇಕು.
ಎಲ್ಲ ದೇವದಾಸಿ ಕುಟುಂಬಕ್ಕೆ ನಿವೇಶನ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ದೇವದಾಸಿ.
ಸರ್, ನಮ್ಮ ಹೆಸರು ಎಚ್ ರುದ್ರಪ್ಪ ಅಂತ ಹೇಳಿ, ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಜಾಟಗಿರಿ ಗ್ರಾಮದಿಂದ. ಮೊದಲು ನಮಗೆ Karnataka ರಾಜ್ಯದಲ್ಲಿ ದೇವದಾಸಿ ತಾಯಂದಿರಿಗೆ 1 ಲಕ್ಷ ಜನ ದೇವದಾಸಿಯರಿದ್ದಾರೆ. ಅವರಿಗೆ ಮುಖ್ಯವಾಗಿ ಬೇಡಿಕೆಗಳನ್ನು ಈಗಾಗಲೇ 1500 ರೂಪಾಯಿ ಸಂಬಳ ಬರ್ತಾ ಇದೆ. 5000 ರೂಪಾಯಿ ಸಂಬಳ ಮಾಸಾಸನವನ್ನು ಹೆಚ್ಚಿಸಬೇಕು. ಮತ್ತು ಮನೆಯೂ ಕೂಡ ಈಗ 1,75,000 ರೂಪಾಯಿ ಮನೆ ಆಗಲ್ಲ, 5 ಲಕ್ಷ ರೂಪಾಯಿ ಮನೆ ಮಂಜೂರು ಮಾಡಿಕೊಡ್ಬೇಕು. ಆಮೇಲೆ ತಲಾಕು 5 ಎಕರೆ ಭೂಮಿ ದೇವದಾಸಿ ತಾಯಂದಿರಿಗೆ ಕೊಡಬೇಕು. ಮತ್ತು ನೀರಾವರಿ ಗಂಗಾ ಕಲ್ಯಾಣ ಯೋಜನೆಯನ್ನು ಕೂಡ ನಾವು ಮಾಡಿಕೊಡ್ಬೇಕು. ಆಮೇಲೆ ರೇಷನ್ ಕಾರ್ಡ್ ಇಲ್ಲ ಅಂದರೆ ರೇಷನ್ ಕಾರ್ಡು ಕೂಡ ಅವರಿಗೆ ಉಚಿತವಾಗಿ ಮಾಡಿಕೊಡ್ಬೇಕು. ಅದ್ರ ಜೊತೆಗೆ ದೇವದಾಸಿ ತಾಯಂದಿರು ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು 1ರಿಂದ IAS education ಹೋಗೋವರೆಗೂ ಉಚಿತವಾಗಿ ಶಿಕ್ಷಣವನ್ನು ಒದಗಿಸಿಕೊಡಬೇಕು. ಆ ದೇವದಾಸಿ ಮಕ್ಕಳಿಗೆ ಮದುವಾದರೆ ಅವರಿಗೆ 5 ಲಕ್ಷ ಪ್ರೋತ್ಸಾಹಧನ ಬರುತ್ತೆ. ಇದುವರೆಗೂ ಕೂಡ ಈಗ 2 ವರ್ಷ ಆದರೂ ಕೂಡ ಹಣ ಕೂಡ ಇದು ಬಿಡುಗಡೆ ಆಗಿಲ್ಲ. SC ST ದಲಿತರಿಗಾಗಿನ ಪ್ರತಿ ವರ್ಷ 30,000 ಕೋಟಿ ಹಣ ಬಿಡುಗಡೆ ಆಗುತ್ತೆ. ಆದರೆ SC ತಲುಪರಿ ಮಾತ್ರ ಬೆರಳೆಣಿಕೆ ಅಷ್ಟೇ ಆಗುತ್ತೆ. ಇನ್ನಿದ್ದೆಲ್ಲ ಎಲ್ಲಿ ಹೋಗುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆಮೇಲೆ ಸರ್ಕಾರಿ ಅಧಿಕಾರಿಗಳು ಇರ್ಬೋದು ಅಥವಾ ಸಚಿವರು ಇರ್ಬೋದು, ಅವರ ಸಂಬಳವನ್ನು ಅವರ ಸಭೆ ಸೇರಿ ಅಧಿಕೃತವಾಗಿ 50,000ದಿಂದ ಲಕ್ಷವರೆಗೂ ಅವರು ಸಂಬಳ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಆದರೆ ದೇವದಾಸಿ ತಾಯಂದಿರಿಗೂ ಕೂಡ ಇದುವರೆಗೆ ಒಂದು ನಯ ಪೈಸೆನೂ ಕೂಡ ಹೆಚ್ಚಿಗೆ ಮಾಡಿಲ್ಲ. ಇದ್ರ ಜೊತೆಗೆ ಅವರಿಗೆ ಉಚಿತವಾಗಿ ಮನೆ ಕಟ್ಟಿ ಮತ್ತು ಈಗಾಗಲೇ ಸರ್ಕಾರ ಯೋಜನೆ ಮಾಡಿದೆ, 5 ಗ್ಯಾರಂಟಿ ಯೋಜನೆಗಳನ್ನು ಮಾಡಿದೆ. ಆದರೆ ಅದು ನಾವು ಸ್ವಾಗತವನ್ನು ಮಾಡ್ತಾಯಿದ್ವಿ. ಆದರೆ ಅದು ಬೆರಳಿಕೆಣಿಗೆ ಅಷ್ಟೇ ಆಗಿದೆ. ದೇವದಾಸಿ ತಾಯಂದಿರಿಗೆ ಇದುವರೆಗೂ ಕೂಡ ರೇಷನ್ ಕಾರ್ಡ್ ಆಗಿಲ್ಲ, ತಿದ್ದುಪಡಿಗೆ ಆನ್ಲೈನ್ಗೆ ಅವಕಾಶ ಮಾಡಿಕೊಟ್ಟಿಲ್ಲ. ಆಮೇಲೆ ಅದ್ರ ಜೊತೆಗೆ ನಿರಂತರವಾಗಿ ಅವ್ರಿಗೆ ಆ ಭಾಗ್ಯ ಜ್ಯೋತಿ ಅಂತ ಮಾಡಿದರು, ಇದುವರೆಗೆ ಆ ಭಾಗ್ಯ ಜ್ಯೋತಿನೇ ಕೂಡ ಇಲ್ಲ. ಸುಮಾರು ಈಗ 10 ವರ್ಷದ ಹಿಂದೆ ಒಂದು 17-21ರಲ್ಲಿ ಆಶ್ರಯ ಜನತಾ ಮನೆ ಬಂದದ್ದು, ಅವು ಈಗಲಿಂದಲೂ ಕೂಡ ಬೀಳೋ ಹಂತದಲ್ಲಿದೆ. ಆದರೂ ಕೂಡ ಈಗ ಹೊಸದಾಗಿ ಮತ್ತೆ ಅವರಿಗೆ 5 ಲಕ್ಷದ ಮನೆಯನ್ನು ಮಂಜೂರು ಮಾಡಿಕೊಡ್ಬೇಕು ಅಂತ ನಾನು ಒತ್ತಾಯ ಮಾಡ್ತಾಯಿದ್ದೀನಿ.
ಈಗ ಇಷ್ಟು ಜನರಲ್ಲಿ ಸರ್ ಏನು ಪ್ರಮುಖ ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ ಅಂತ ದೇವದಾಸಿಯರ ಸಮಸ್ಯೆಗಳು ಪ್ರಮುಖವಾಗಿ?
ಪ್ರಮುಖವಾಗಿ ಸಮಸ್ಯೆಗಳಂದರೆ ಅವರಿಗೆ ಆರೋಗ್ಯ ಅಂದರೆ ಕೈಯಲ್ಲಿ ದುಡ್ಡಿಲ್ಲ, ಆಸ್ಪತ್ರೆಗೆ ಬೇಕು, ಅವ್ರ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಬೇಕು, ಊಟಕ್ಕೆ ಬೇಕು, ಬಟ್ಟೆಗೆ ಬೇಕು. ಇದೆಲ್ಲ ಅವ್ರ ಕೂಲಿ 70-80 ವರ್ಷ ಆಗಿರ್ತಾರೆ, ಅವ್ರ ಕೂಲಿ ಎಲ್ಲಿ ಹೋಗ್ತಾ ಇದ್ದಾರೆ, ತಲೆ ಎಲ್ಲ ಅದರ್ತಾ ಇದೆ. ಅಂಥವರಿಗೆ ಅವರಿಗೆ ಸರ್ಕಾರದಿಂದ ಒಂದು 5,000 ರೂಪಾಯಿ ಪಿಂಚಣಿ ಬಂದರೆ ಅವರು ಊಟಕ್ಕೂ, ಟಿಫನ್ಗೂ, ಗುಳಿಗೆಗೂ, ಜ್ವರಕ್ಕೂ, ಆಸ್ಪತ್ರೆಗೂ, ಅವರಿಗೆ ಇತರೆ ಖರ್ಚಿಗಾಗಿ ಇದನ್ನು ಇಂಥ ಸಮಸ್ಯೆಗಳು ಅನ್ನೋ ಹಲವಾರು ಸಮಸ್ಯೆಗಳು ಇದ್ದಾವೆ. ಒಂದು ಏನಾದರೂ ಅವ್ರ ಮನೆಯಲ್ಲಿ ಮದುವೆ ಕಲ್ಯಾಣ ಕಾರ್ಯ ಆದರೆ ಮಗಳು ಏನಾರು ಎಂಗೇಜ್ಮೆಂಟ್ ಮಾಡಿಕೊಡ್ತಾರೆ ಅಂದರೆ ಅವ್ರ ಮನೇಲಿ ಒಂದು 100 ಜನಕ್ಕೆ 50 ಜನಕ್ಕೆ ಊಟ ಆಗತ್ತೆ ಯೋಗ್ಯತೆ ಇಲ್ಲ. ಆಮೇಲೆ ಇಂಥ ಸರ್ಕಾರ ಒಂದು ಬಂದರೆ ಅವರಿಗೆ ಒಳ್ಳೆಯದು, ಊಟವನ್ನು ಸಫಲವಾಗಿ ಬರ್ತದೆ. ನೀವು ನೋಡಿರ್ಬೋದು. ಆದರೆ ಇವತ್ತು ಆ ಮನೆ ಒಳಗೆ ನೋಡಿದರೆ ಅವರು ರೇಷನ್ ಕಾರ್ಡಲ್ಲಿ ಅಕ್ಕಿ ಕಮ್ಮಿ ಕೊಡ್ತಾಯಿದ್ರು. ಆದರೆ ಅದು ಒಂದು ಜನ ಇಬ್ಬರು ಮೂವರು ಇದ್ದರೆ ಅವ್ರಿಗೆ ಆಗುತ್ತೆ. ಅವರು ಒಬ್ಬೊಬ್ಬರು ದೇವದಾಸಿಯರು ಸುಮಾರು ಕನಿಷ್ಠ ಏನಿಲ್ಲ ಅಂದರೆ 8ರಿಂದ 10 ಜನ ಮಕ್ಕಳಿದ್ದಾರೆ. ಒಬ್ಬೊಬ್ಬ ವಂಶವೃಕ್ಷದಲ್ಲಿ ನಾವು ಹಾಕಿದರೆ, ಮದುವೆದಲ್ಲಿ ಹಾಕಿದರೆ 8ರಿಂದ 10 ಜನ ಮಕ್ಕಳಿದ್ದಾರೆ. ಅವ್ರಿಗೆ ಏನಿಲ್ಲ ಅಂದರೆ ಒಂದು 1/4 kg ಆದರೂ ಕೂಡ ಊಟದ್ದು ಅನ್ನ ಇಲ್ಲ ಅಂದ್ರೆ ಮತ್ತೆ ಅವ್ರು ಹೆಂಗೆ ಇರ್ತಾರೆ, ದಷ್ಟಪುಷ್ಟವಾಗಿ ಹೆಂಗೆ ಬರುತ್ತೆ, ಹುಟ್ಟ ಮಕ್ಕಳು ಹೆಂಗೆ ಆಗುತ್ತೆ? ಅದಕ್ಕೋಸ್ಕರವಾಗಿ ಅಕ್ಕಿನೂ ಕೂಡ ಜಾಸ್ತಿ ಮಾಡಬೇಕು. ಅವ್ರಿಗೆ ಕೂಲಿ ಈಗ ವಯಸ್ಸಾಗೈತೆ ಅಂದಮೇಲೆ ಉದ್ಯೋಗ ಖಾತ್ರಿ ಒಳಗೆ 200 ದಿನ ಕೂಲಿ ಕೊಡಬೇಕಂತ ಹೇಳ್ತಾ ಇದ್ವಿ, 600 ರೂಪಾಯಿ ಕೂಲಿ ಮಾಡಬೇಕಂತ. ಆದರೆ ಇದುವರೆಗೂ ಕೂಡ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ಅವ್ರ ವಯಸ್ಸಾತಂದಮೇಲೆ ಅವ್ರಿಗೆ ಅರ್ಧ ಹೋಗಿ ಅಲ್ಲಿ ಗುಂಡಿ ತೆಗಿಲಿಕ್ಕೆ ಆಗಲ್ಲ. ಆದರೂ ಕೂಡ ಅರ್ಧ ಅಮೌಂಟ್ ಆದರೂ ಕೂಡ ಇದುವರೆಗೂ ಕೊಟ್ಟಿಲ್ಲ.
ಎಷ್ಟು ದಿನ ಹೋರಾಟ ಮಾಡ್ತೀರಾ ಇದು?
ಇದು ನಾವು ಇವತ್ತು, ನಾಳೆ, ನಾಡಿದ್ದು 3 ದಿನಗಳ ಕಾಲ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ. ಒಂದು ವೇಳೆ ಸರ್ಕಾರದವರು, ಮಂತ್ರಿಯವರು, ಸಚಿವರು ಏನಾರು ಬರಲೇ ಇಲ್ಲ ಅಂದರೆ ನಾವು 3 ದಿನ 2 ದಿನ ಆದ ನಂತರ ರಸ್ತೆ ಚಳವಳಿ ಮಾಡಬೇಕು ಅಥವಾ ಇನ್ನೇನು ವಿಧಾನಸೌಧಕ್ಕೆ ಹೋಗಬೇಕು ಅನ್ನೋದು ನಾವು ಮುಂದಿನ ದಿನ ನಾಳೆಯಲ್ಲಿ ತೀರ್ಮಾನ ಮಾಡ್ತೀವಿ ರಾಜ್ಯ ಸಮಿತಿಯವರು.